ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಜೆ ಪಿ ಮೋರ್ಗನ್ ಅವರ ಒಂದು ರಿಪೋರ್ಟ್ ಅನ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವರು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಎಲೆಕ್ಷನ್ ನಂತರದ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋಣ. ಜೊತೆಗೆ ಅವರು ಯಾವ ಸ್ಟಾಕ್ ಗಳನ್ನ ಪಿಕ್ ಮಾಡಿದ್ದಾರೆ, ಅದನ್ನು ಕೂಡ ಪಬ್ಲಿಷ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ನಿಫ್ಟಿ ಈಗ ಇಪ್ಪತ್ತೆರಡು ಸಾವಿರದ ಮುನ್ನೂರ ಅರವತ್ತೆಂಟರಲ್ಲಿ ಟ್ರೇಡ್ ಆಗ್ತಾ ಇದೆ. ಈಗಾಗಲೇ ಹಲವಾರು ಬ್ರೋಕರೇಜ್ ಫರ್ಮ್ಸ್ ನಿಫ್ಟಿ ಟಾರ್ಗೆಟ್ ಅನ್ನ ಕೊಟ್ಟಿದ್ವು. I C I C securities ಇಪ್ಪತ್ತೈದು ಸಾವಿರ ಕೊಟ್ಟಿದ್ರು. ಅದನ್ನು ಕೂಡ ನಾನು ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇನ್ನು ಕೆಲವು ಬ್ರೋಕರೇಜಸ್ ಇಪ್ಪತ್ನಾಲ್ಕು ಸಾವಿರದಿಂದ ಇಪ್ಪತ್ತೈದು ಸಾವಿರ ಕೊಟ್ಟಿದ್ರು. ಅಂದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಎಲೆಕ್ಷನ್ಸ್ ಟೈಮ್ಗೆ ಜೊತೆಗೆ ರಿಸಲ್ಟ್ ಬರೋ ಅಷ್ಟರಲ್ಲಿ ಇಪ್ಪತ್ತೈದು ಸಾವಿರ ಟಚ್ ಮಾಡಬಹುದು ಅನ್ನೋ ರೀತಿಯ ರಿಪೋರ್ಟ್ಸ್ ಗಳನ್ನ ಈ ಹಿಂದೆ ಹಲವಾರು ಬ್ರೋಕರೇಜಸ್ ಕೊಟ್ಟಿದ್ದಾರೆ. ಈಗ ಇದೇ ರಿಪೋರ್ಟ್ಸ್ ಗೆ ಸಂಬಂಧಪಟ್ಟಂತೆ ಇನ್ನೊಂದು ನ್ಯೂಸ್ ಬಂದಿದೆ. ಈಗ ರಿಪೋರ್ಟ್ ಅನ್ನ ಕೊಟ್ಟಿರೋದು ಜೆ ಪಿ ಮೋರ್ಗನ್ ಅವರು. ಸೊ ಜೆ ಪಿ ಮೋರ್ಗನ್ ಬಗ್ಗೆ ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ. ಇವರು American investment banking solutions providers. Official website ಕೂಡ ಇದೆ. ನೀವು ವೆಬ್ಸೈಟ್ ಹೋದ್ರೆ ಇನ್ನು ಇದ್ರ ಬಗ್ಗೆ ಜಾಸ್ತಿ ವಿಚಾರನ ತಿಳ್ಕೊಳ್ಬಹುದು. ಸಾಕಷ್ಟು ಮಾರ್ಕೆಟ್ಗಳಿಗೆ ಸಂಬಂಧಪಟ್ಟಂತೆ ಇವರು ರಿಸರ್ಚ್ ರಿಪೋರ್ಟ್ಸ್ ಅನ್ನ ಪಬ್ಲಿಷ್ ಮಾಡ್ತಾ ಇರ್ತಾರೆ. ಜೊತೆಗೆ ಅವರ ಅನಿಸಿಕೆಗಳನ್ನ ರಿಪೋರ್ಟ್ ಮೂಲಕ ಪಬ್ಲಿಷ್ ಮಾಡ್ತಾರೆ. ಜೊತೆಗೆ ಹಲವಾರು ಸ್ಟಾಕ್ಗಳಲ್ಲೂ ಕೂಡ ಇವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಸೊ ಅಂತವನ್ನು ಕೂಡ ತಮ್ಮ ರಿಪೋರ್ಟ್ಗಳಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಅದೇ ರೀತಿಯ ರಿಪೋರ್ಟ್ ಅನ್ನ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸೊ ಇವರು ನೋಡಬಹುದು, Nifty may test twenty five thousand if B J P wins in twenty twenty four Lok Sabha elections. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಎಲೆಕ್ಷನ್ಸ್ ಅಲ್ಲಿ ಬಿಜೆಪಿ ಗೆದ್ರೆ ನಿಫ್ಟಿ ಇಪ್ಪತ್ತೈದು ಸಾವಿರ ಲೆವೆಲ್ ಅನ್ನ ಟೆಸ್ಟ್ ಮಾಡಬಹುದು. ಅಂದ್ರೆ ಅಲ್ಲಿವರೆಗೂ ಕೂಡ ಹೋಗುವಂತ ಚಾನ್ಸಸ್ ಇದೆ. ಇಲ್ಲಿ ಎರಡು ಸಿನಾರಿಯೋನ ಇವರು ಕೊಡ್ತಾ ಇದ್ದಾರೆ. ಇನ್ ಕೇಸ್ ಬುಲ್ ಸಿನಾರಿಯೋದಲ್ಲಿ ಎಷ್ಟು ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬರ್ಬೋದು, ಬೇರ್ ಸಿನಾರಿಯೋದಲ್ಲಿ ಎಷ್ಟು ಬರ್ಬೋದು, ಎಲ್ಲಾನು ಕೂಡ ಈ ರಿಪೋರ್ಟ್ ಅಲ್ಲಿ ಅವರು ಕೊಟ್ಟಿದ್ದಾರೆ. ಸೊ ಅದನ್ನ ತಿಳ್ಕೊಳ್ಳೋಣ ಸ್ವಲ್ಪ ಮುಂದುವರೆದು. ಸೊ ಇಲ್ಲಿ ನೋಡಬಹುದು, As elections get going, stock markets go through an extended period of elevated volatility, but it declines sharply post conclusion of elections, J P Morgan said. ಅಂದ್ರೆ ಈ ಎಲೆಕ್ಷನ್ ಟೈಮ್ ಅಲ್ಲಿ ಯೂಶುವಲಿ ವಾಲಟೈಲ್ ಇದ್ದೇ ಇರುತ್ತೆ ಮಾರ್ಕೆಟ್. ಇಲ್ಲಿ ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು. ಸೊ ನಂತರ ಎಲೆಕ್ಷನ್ ಆದ್ಮೇಲೆ ಶಾರ್ಪ್ ಡಿಕ್ಲೈನ್ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬರ್ಬೋದು ಅನ್ನುವಂತ ಒಪಿನಿಯನ್ ಅನ್ನ ಜೆ ಪಿ ಮೋರ್ಗನ್ ಅವರು ಹೇಳ್ತಿದ್ದಾರೆ. ಜೊತೆಗೆ ಇವರು ಬೈ ಆನ್ ಡಿಪ್ ಸ್ಟ್ರಾಟಜಿ ಕೂಡ ಹೇಳ್ತಿದ್ದಾರೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬಂದ್ರೆ ಇಲ್ಲಿ ಬೈ ಆನ್ ಡಿಪ್ಸ್ ಸ್ಟ್ರಾಟಜಿ ಬಳಸಬಹುದು ಅಂತ ಹೇಳ್ತಿದ್ದಾರೆ. ಸೊ ನಾವಂತೂ as a long term investors ಮಾಡೋದೇ ಇದು. ಒಳ್ಳೆ ಸ್ಟಾಕ್ ಗಳು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಡೌನ್ ಆದ್ರೆ ಅಂತ ಸಮಯನ ಬಳಸ್ಕೊಂಡು ಬೈ ಮಾಡುವಂತದ್ದು. ಇದನ್ನ ಜೆ ಪಿ ಮೋರ್ಗನ್ ಅವರು ಕೂಡ ಹೇಳ್ತಿದ್ದಾರೆ. ಸೊ ಇವರ ಒಪಿನಿಯನ್ ನೋಡಬಹುದು. According to brokerage firm, bull case scenario estimates the Nifty fifty may inch towards twenty five thousand, driven by further P E re-rating led by. ಅಂದ್ರೆ ಈ ಇಪ್ಪತ್ತೈದು ಸಾವಿರವರೆಗೂ ಹೋಗ್ಬೇಕು ಅಂತಂದ್ರೆ ಯಾವೆಲ್ಲ ಕಾರಣಗಳಿದಾವೆ? If the ruling party retains power with an in line or higher than expected seat share, current government re-elect ಆದ್ರೆ ಅಥವಾ ಇನ್ ಲೈನ್ ಪರ್ಫಾರ್ಮೆನ್ಸ್ ಬಂದ್ರು ಕೂಡ, ಅಂದ್ರೆ ಏನು more than three hundred seats ಆ ರೀತಿ ಬಂದ್ರು ಕೂಡ ಅಥವಾ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಬಂದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು. ಅದು ಬುಲ್ ಕೇಸ್ ಸಿನಾರಿಯೋ ಹೇಳ್ತಿದ್ರೆ. Next, R B I starts easing Amidst potentially benign U S and global macro economic outcomes. ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ಎಲ್ಲ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ವೆಯ್ಟ್ ಮಾಡ್ತಿರೋದು ರೇಟ್ ಕಟ್ಸ್ಗೆ. ಇವರು ಕೂಡ ರೇಟ್ ಕಟ್ಸ್ ಶುರು ಮಾಡುವಂತ ಚಾನ್ಸಸ್ ಇರುತ್ತೆ. So ಅದು ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡಬಹುದು. ಜೊತೆಗೆ F O M C rate cuts, global macro economic conditions ಬದಲಾದ್ರೆ ಅಲ್ಲೂ ಕೂಡ ಅದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಇದು bull case scenario. So next bear case scenario ನೋಡಿದ್ರೆ, ನೀವು ಇಲ್ಲಿ ನೋಡಬಹುದು, J P Morgan estimate that if bear case scenario were to pan out, the Nifty fifty index may witness a sharp drop and the index could plunge sixteen thousand. So ಈಗ ಏನಿದೆ, ಇಪ್ಪತ್ತೆರಡು ಸಾವಿರ ಅಪ್ ಟು ಸಿಕ್ಸ್ಟೀನ್ ತೌಸಂಡ್ ವರೆಗೂ ಬರ್ಬೋದು ಅಂತ ಹೇಳ್ತಿದ್ದಾರೆ. ಆರ್ ಸಾವಿರದ ಐನೂರು ಪಾಯಿಂಟ್ಸ್ ಡೌನ್ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಆದ್ರೆ ಈ ಡೌನ್ ಟಾರ್ಗೆಟ್ ಅಚೀವ್ ಆಗ್ಬೇಕು ಅಂತಂದ್ರೆ ಅದಕ್ಕೆ ಕೆಲವು ಕಾರಣಗಳನ್ನು ಕೂಡ ಲಿಸ್ಟ್ ಮಾಡಿದ್ದಾರೆ. The brokerage has listed these reasons behind its bear case estimates. In case Nifty ಫಿಫ್ಟಿಯಲ್ಲಿ R ಸಾವಿರದ ಐನೂರು ಪಾಯಿಂಟ್ಸ್ ಡೌನ್ ಫಾಲ್ ಬರಬೇಕು ಅಂತಂದ್ರೆ, ಎಲೆಕ್ಷನ್ ರಿಸಲ್ಟ್ಸ್ ಆರ್ ಅನ್ಎಕ್ಸ್ಪೆಕ್ಟೆಡ್. ಈಗ ಎಲ್ಲರ expectation may be may be current government reelect ಆಗ್ಬೋದು ಅಂತ ಇದೆ. ಇನ್ ಕೇಸ್ ಅದು ಉಲ್ಟಾ ಆಯ್ತು, ಸೊ ಅಂತ ಸಮಯದಲ್ಲಿ next global recession, in case global level ಅಲ್ಲಿ ರಿಸೆಷನ್ ಬಂದ್ರೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್. ಈಗಾಗಲೇ ಮಿಡ್ಲ್ ಈಸ್ಟ್ ಅಲ್ಲಿ ಡಿಸ್ಟರ್ಬೆನ್ಸಸ್ ಇದೆ, ಇರಾನ್ ಇಸ್ರೇಲ್, ಅದೇನಾದ್ರೂ ಜಾಸ್ತಿ ಆಗಿ ಥರ್ಡ್ ವರ್ಲ್ಡ್ ವಾರ್ ಸಿಚುಯೇಷನ್ ಗೆ ಬಂದ್ರೆ, ಸೊ ಅಂತ ಸಮಯದಲ್ಲಿ ಮಾರ್ಕೆಟ್ ಅಷ್ಟು ಕರೆಕ್ಷನ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೈಯರ್ ಆಯಿಲ್ ಪ್ರೈಸಸ್. ಆಬ್ವಿಯಸ್ಲಿ ಮೂರನೇ ಮಹಾಯುದ್ಧ ಅಥವಾ ಯುದ್ಧದ ಸನ್ನಿವೇಶ ಕ್ರಿಯೇಟ್ ಆದ್ರೆ, ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ಸ್ ಮುಂದುವರೆದ್ರೆ ಆಯಿಲ್ ಪ್ರೈಸಸ್ ಅಲ್ಲಿ ರೈಸ್ ಕಂಡು ಬರುತ್ತೆ. ಸೊ ಆಗ ಅದು ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. Next higher domestic unemployment. So ಈ ರೀತಿಯಲ್ಲೂ ಕೂಡ ಇಂಪ್ಯಾಕ್ಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಆರು ರೀಸನ್ ಅನ್ನ ಅವರು ಪಟ್ಟಿ ಮಾಡ್ತಿದ್ದಾರೆ ಬೇರ್ ಕೇಸ್ ಸಿನಾರಿಯೋಗೆ. ಸೊ ಈ ಆರು ರೀಸನ್ಗೆ ಮಾರ್ಕೆಟ್ ಆರೂವರೆ ಸಾವಿರ ಪಾಯಿಂಟ್ಸ್ ಡೌನ್ ಆದ್ರೂ ಆಗ್ಬೋದು ಅನ್ನುವಂತ ಟಾರ್ಗೆಟ್ ಅನ್ನು ಅವರು ಕೊಡ್ತಿದ್ದಾರೆ. ಸೊ ಬುಲ್ ಕೇಸ್ ಸಿನಾರಿಯೋದಲ್ಲಿ ಇಪ್ಪತ್ತೈದು ಸಾವಿರ ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. ಬೇರ್ ಕೇಸ್ ಸಿನಾರಿಯೋದಲ್ಲಿ ಹದಿನಾರು ಸಾವಿರ ಟಾರ್ಗೆಟ್ ಕೊಡ್ತಿದ್ದಾರೆ. ನಂತರ ಇವರು ಯಾವೆಲ್ಲ ಸ್ಟಾಕ್ ಗಳನ್ನ ಬೈ ಮಾಡಿದ್ದಾರೆ, ಅದ್ರ ಬಗ್ಗೆ ಕೂಡ ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನ, ಕೆಲವು ಸ್ಟಾಕ್ ಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಮೊದಲಿಗೆ ನಾವು ಇಲ್ಲಿ ನೋಡಬಹುದು, Brokerage has picked several stocks as its top bet spanning sectors including indigenous defence, waterways, affordable housing and manufacturing renaissance. So ಇಷ್ಟು ಸೆಕ್ಟರ್ ಅಲ್ಲಿ ಅವರು ಸ್ಟಾಕ್ ಗಳನ್ನ ತಗೊಂಡಿದ್ದಾರೆ. ಅವುಗಳನ್ನು ಕೂಡ ನೋಡೋಣ ನಾವು. ಇಲ್ಲಿ ನೋಡಬಹುದು, ಇಂಡಿಜಿನಿಯಸ್ ಡಿಫೆನ್ಸ್ ಅಲ್ಲಿ ಎಚ್ ಎ ಎಲ್ ಇದೆ, B L solar industries, Mazagon Dock, Bharat Dynamics, Cochin Shipyard, Kaynes Tech, Data Patterns, B M L, Mishra Dhatu, ಎಂಟಾರ್ tech. ಹಾಗೆ ಇವರು ಇನ್ವೆಸ್ಟ್ ಮಾಡಿದರೆ ಅಂತ ಖಂಡಿತ ನೀವು ಹೋಗಿ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ನೀವು ಸ್ಟಡಿ ಮಾಡಿ ಕಂಪನಿಗಳನ್ನ, ಅದರ ನಂತರ ಡಿಸಿಷನ್ ತಗೊಳ್ಳಿ. ಯಾಕಂದ್ರೆ ಇವರ ರಿಸ್ಕ್ ಅಪಟೈಟ್ ಬೇರೆ, ನಿಮ್ಮ ರಿಸ್ಕ್ ಅಪಟೈಟ್ ಬೇರೆ. ಸೊ ನಿಮ್ಮ ರಿಸ್ಕ್ ಗೆ ಅನುಗುಣವಾಗಿ ನೀವು ಡಿಸಿಷನ್ ತಗೊಳ್ಬೇಕು ಬಿಟ್ರೆ ಅವರ ಇನ್ವೆಸ್ಟ್ ಮಾಡಿರೋದನ್ನ ನೋಡಿ ಇನ್ವೆಸ್ಟ್ ಮಾಡೋದಲ್ಲ. ನಾವು ನೋಡಬಹುದು, ಸೇವರ್ಸ್ ಟು ಇನ್ವೆಸ್ಟರ್ಸ್, ಅದರಲ್ಲಿ H D F C asset management ಇದೆ, KFin Tech, B S E, Nippon, Motilal three sixty one, Angel One, M C X, Nuvama, CAMS, C D S L, U T I M C, Aditya Birla Sun Life, ಇಷ್ಟು ಕಂಪನಿಗಳಿದಾವೆ. ನೆಕ್ಸ್ಟ್ ವಾಟರ್ ವೇಸ್ ಅಲ್ಲಿ ಕಂಟೈನರ್ ಕಾರ್ಪ್, ಅದಾನಿ ಪೋರ್ಟ್ಸ್, ಥರ್ಮ್ಯಾಕ್ಸ್ ಇದೆ. ನಾವು ಮೊನ್ನೆ ತಾನೇ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ, ಥರ್ಮ್ಯಾಕ್ಸ್ ಅನ್ನು ಕೂಡ ಕವರ್ ಮಾಡಿದ್ದೆ. ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು Mazagon Dock, J S W Infra, S C I, Ion Exchange, ಇದನ್ನು ಕೂಡ ವಾಟರ್ ಟ್ರೀಟ್ಮೆಂಟ್ ಏರಿಯಾದಲ್ಲಿ ಕವರ್ ಮಾಡಿದ್ದೆ. K N R, I T D Cementation, ವಾಟೆಕ್ ವಾಬಾಗ್, ಈ ಸ್ಟಾಕ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೆ. Next Welspun. Next affordable housing ಗೆ ಬಂದ್ರೆ ಪಿಡಿಲೈಟ್ ಅನ್ನ ಇವರು ಓವರ್ ವೇಟ್ ಕೊಟ್ಟಿದ್ದಾರೆ. ಪಿಡಿಲೈಟ್ ಇಂಡಸ್ಟ್ರೀಸ್, ಮ್ಯಾಕ್ರೋಟೆಕ್ ಡೆವಲಪರ್ಸ್, ಪ್ರೆಸ್ಟೀಜ್ ಇದೆ, ಎಲ್ I C housing ಇದೆ. Next UltraTech, Ambuja, Shree cement, A C C, Dalmia, almost cement sector ನ ಸುಮಾರು ಕಂಪನಿಗಳಿದಾವೆ. P N B housing, Piramal enterprises, N C C, Can Fin homes. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ L N T, Siemens, A B B, B H E L, Cummins, Tube Investments, Thermax, Rail Vikas Nigam, Voltas, A I I Engineering, Appar Industries, Grindwell Norton, Ircon, L G, Graphite, E I L, Volta M P ಇವೆಷ್ಟಿದಾವೆ. Next electronics manufacturing ನೋಡಬಹುದು. ಹ್ಯಾವೆಲ್ಸ್ ನ್ಯೂಟ್ರಲ್ ಕಾಲ್ ಕೊಟ್ಟಿದ್ದಾರೆ ಅದಕ್ಕೆ. Polycab, Dixon, Whirlpool, Kaynes, Amber Enterprises, Bajaj Electricals, Cyient D L M. ಇವಿಷ್ಟು ಸ್ಟಾಕ್ ಗಳನ್ನ ಇವರು ಮೇಜರ್ ಆಗಿ ಕೊಟ್ಟಿದ್ದಾರೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು, ಯಾವೆಲ್ಲ ಸ್ಟಾಕ್ ಗಳನ್ನ ಇವರು ಪಿಕ್ ಮಾಡಿದ್ದಾರೆ ಅಂತ. ನಾವಂತೂ ಬ್ಲೈಂಡ್ಲಿ ಇವರನ್ನ ಫಾಲೋ ಮಾಡೋದಿಲ್ಲ. ಬಟ್ ಯೂಶುವಲಿ ಒಳ್ಳೆ ಕಂಪನಿಗಳಲ್ಲಿ ಯಾರು ಇನ್ವೆಸ್ಟ್ ಮಾಡಿದ್ರೆ ನಾವಂತೂ ಒಳ್ಳೆ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡುವಂತ ಕೆಲಸ ಮಾಡ್ತೀವಿ. ಪಿಡಿಲೈಟ್ ಅಂತೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತ company. H L, B L, solar ಇವರ ಬಗ್ಗೆ ಹೇಳಗೆ ಇಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ. ಸೊ ಹಾಗೆ in case Nifty fifty twenty five thousand target ಅನ್ನ ಅಚೀವ್ ಮಾಡಿದೆ ಅಂತಂದ್ರೆ ನಿಫ್ಟಿ ಫಿಫ್ಟಿ ಅಲ್ಲಿರುವಂತಹ ಹಲವಾರು ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಹಾಗಂತ ಐವತ್ತು ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಅಂತಲ್ಲ, ಬಟ್ ಮೆಜಾರಿಟಿ ಸ್ಟಾಕ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರೆ ನಿಫ್ಟಿ ಫಿಫ್ಟಿ ಇಪ್ಪತ್ತೈದು ಸಾವಿರ ಅಚೀವ್ ಮಾಡ್ಲಿಕ್ಕೆ ಆಗೋದು. ಅವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಜೊತೆಗೆ ಇನ್ ಕೇಸ್ ನಿಫ್ಟಿ ಫಿಫ್ಟಿ ಇಪ್ಪತ್ತೈದು ಸಾವಿರ ಅಚೀವ್ ಮಾಡುತ್ತೆ ಅಂತಂದ್ರೆ small cap, mid cap stock ಗಳು ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡ್ತವೆ. ಯಾಕಂದ್ರೆ ಕರೆಂಟ್ ಸನ್ನಿವೇಶದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದ್ದಾವೆ. ನಮ್ಮ ಮಾರ್ಕೆಟ್ ವೇರಿಯೇಷನ್ ಆದ್ರೂ ಕೂಡ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ಸೊ ಅಂತ ಸಮಯದಲ್ಲಿ ಅಲ್ಲಿ ಇನ್ನೂ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗ್ಬೋದು. ಹಾಗಂತ ಎಲ್ಲ ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿ ಅಂತಲ್ಲ, ಅಥವಾ ಮಿಡ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿ ಅಂತಲ್ಲ. ನಮ್ಮ ಪೋರ್ಟ್ಫೋಲಿಯೋ ಬ್ಯಾಲೆನ್ಸ್ಡ್ ಆಗಿರಬೇಕು, ಎಲ್ಲ ಕಡೆ ಇರಬೇಕು. ಎಸ್ಪೆಷಲಿ ಬಿಗಿನರ್ಸ್ ಆಗಿದ್ರೆ ಅವರು ಲಾರ್ಜ್ ಕ್ಯಾಪ್ ಅಲ್ಲಿ ಹೋಗೋದು ಬೆಟರ್. ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಅಂದ್ರೆ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಕಡೆನೂ ಕೂಡ ಗಮನ ಕೊಡಬಹುದು. ಯಾಕಂದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ ಅಲ್ಲಿ. ಹೊಸೊಬ್ರು ಸಡನ್ ಆಗಿ ಬಂದು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂದ್ರೆ ಕೆಲವು ಸಲ ಕರೆಕ್ಷನ್ ದೊಡ್ಡ ಮಟ್ಟದಲ್ಲಿ ಇರುತ್ತೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ. ಸೊ ಅಂತ ಸಮಯದಲ್ಲಿ ಭಯಪಟ್ಟು ಎಕ್ಸಿಟ್ ಆಗ್ಬಿಡ್ತಾರೆ. ಹಾಗಾಗಿ ಎಸ್ಪೆಷಲಿ ಬಿಗಿನರ್ಸ್ ಹೊಸದಾಗಿ ಮಾರ್ಕೆಟ್ಗೆ ಬಂದಂತ ಸಮಯದಲ್ಲಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅನ್ನ ಅವಾಯ್ಡ್ ಮಾಡಿ ಲಾರ್ಜ್ ಕ್ಯಾಪ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಹೋಗ್ತಾ ಹೋಗ್ತಾ ಮಾರ್ಕೆಟ್ ಬಗ್ಗೆ ಜಾಸ್ತಿ ನಾಲೆಡ್ಜ್ ಬಂದಾಗೆ, ಎಕ್ಸ್ಪೀರಿಯನ್ಸ್ ಆದಾಗೆ ನೀವು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಕಡೆ ಕೂಡ ಗಮನ ಕೊಡಬಹುದು. ಇವನ್ ಮೈಕ್ರೋ ಕ್ಯಾಪ್ಸ್ ಕೂಡ ಗಮನ ಕೊಡಬಹುದು. ಯಾಕಂದ್ರೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ, ಮೈಕ್ರೋ ಕ್ಯಾಪ್ ಅಲ್ಲಿ ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್ ವರೆಗೂ ಸ್ಟಾಕ್ಗಳು ಕರೆಕ್ಷನ್ ಆಗ್ತವೆ. ಸೊ ಲಾಸ್ಟ್ ಒನ್ ಇಯರ್ ಅಲ್ಲಿ ನಾವು ನೋಡಿದೀವಿ, ಕರೆಕ್ಷನ್ ಅನ್ನು ನೋಡಿದೀವಿ, ಒಳ್ಳೆ ರ್ಯಾಲಿಯನ್ನು ನೋಡಿದೀವಿ. ಸೊ ಆ ಸನ್ನಿವೇಶನ ನಾವು ಸಕ್ಸಸ್ಫುಲ್ ಆಗಿ ಎದುರಿಸಬೇಕು ಅಂತಂದ್ರೆ ಬಿಗಿನಿಂಗ್ ಅಲ್ಲಿ ನಾವು ದೊಡ್ಡ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಬೇಕು. ಆಗ ಏನಾಗುತ್ತೆ, ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಬಂದ್ರೆ ಜಾಸ್ತಿ, ಐದತ್ತು ಪರ್ಸೆಂಟ್ ಬರ್ಬೋದು, ಇಪ್ಪತ್ತು ಪರ್ಸೆಂಟ್ ಬರ್ಬೋದು ಅಷ್ಟೇ. ಅದಕ್ಕಿಂತ ಜಾಸ್ತಿ ತುಂಬಾ ರೇರ್ ಅಂತಾನೆ ಹೇಳ್ಬೋದು. ಹಾಗಾಗಿ ಅಂತ ಕಡೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು, ಎಸ್ಪೆಷಲಿ ಬಿಗಿನರ್ಸ್. ಬಟ್ ಎಕ್ಸ್ಪೀರಿಯನ್ಸ್ಡ್ ಆಗಿದ್ರೆ ಖಂಡಿತ ಅದರಲ್ಲಿ ಏನು ಲಿಮಿಟ್ಸ್ ಇರೋದಿಲ್ಲ, ನೀವು ಇನ್ವೆಸ್ಟ್ ಮಾಡ್ಬೋದು. ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಸೊ ಇವರ ಟಾರ್ಗೆಟ್ ಯಾವ್ದು ಅಚೀವ್ ಆಗುತ್ತೆ ನೋಡೋಣ. ನಿಮ್ಗೆ ಏನ್ ಅನ್ಸುತ್ತೆ? ನಿಫ್ಟಿ ಇಪ್ಪತ್ತೈದು ಸಾವಿರಕ್ಕೆ ಹೋಗೋದು ಈಸಿ ಅನ್ಸುತ್ತಾ ಅಥವಾ ಹದಿನಾರು ಸಾವಿರಕ್ಕೆ ಬರುತ್ತೆ ಅನ್ಸುತ್ತಾ? ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನನ್ನ ಒಪಿನಿಯನ್ ಮೇ ಬಿ ಇಪ್ಪತ್ತೈದು ಸಾವಿರ ಅಚೀವ್ ಮಾಡ್ಬೋದು ಅನ್ಸುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ? ನಿಮ್ಗೆ ಇಪ್ಪತ್ತೈದು ಸಾವಿರ ಅಚೀವ್ ಮಾಡುತ್ತೆ ಅನ್ಸುತ್ತೆ, ಟ್ವೆಂಟಿ ಫೈವ್ ಕೆ ಅಂತ ಕಮೆಂಟ್ ಮಾಡಿ, ಇಲ್ಲ ಸಿಕ್ಸ್ಟೀನ್ ಕೆ ಅಂತ ಕಮೆಂಟ್ ಮಾಡಿ. ಸೊ ಎಷ್ಟು ಜನ ಬುಲ್ಲಿಶ್ ಇದೀರಿ, ಎಷ್ಟು ಜನ ಬೇರಿಶ್ ಇದೀರಿ ಗೊತ್ತಾಗುತ್ತೆ. ಹಾಗೆ ಕರೆಂಟ್ ಸನ್ನಿವೇಶದಲ್ಲಿ ಇನ್ನೂ ಒಂದು ರಿಸ್ಕ್ ಪಾಯಿಂಟ್ ಕೂಡ ಇದೆ. ಸೊ ಅದೇನಂದ್ರೆ ನೋಡ್ಬೋದು ನೀವು, profit booking in equities likely post polls, Bernstein. Bernstein ಅವರು ಹೇಳ್ತಿರೋ ಪ್ರಕಾರ ಎಲೆಕ್ಷನ್ಸ್ ಆದ್ಮೇಲೆ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬರ್ಬೋದು, ಯಾಕಂದ್ರೆ ಪ್ರಾಫಿಟ್ ಬುಕಿಂಗ್ ಇಂದ ಅಂತ ಹೇಳ್ತಿದ್ದಾರೆ. ಸೊ ಇನ್ ಕೇಸ್ ಇದಾದ್ರೆ ಅವಾಗ್ಲೂ ಕೂಡ ಹೆದರಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಒಂದು ಭರ್ಜರಿ ದೊಡ್ಡ ಮೂವ್ಗೆ ಮುಂಚೆ ಸಣ್ಣ ಡೌನ್ ಫಾಲ್ ಬೇಕೇ ಬೇಕು. ಅದನ್ನ ಆಸ್ ಎ ಅಪಾರ್ಚುನಿಟಿಯನ್ನಾಗಿ ನಾವಂತೂ ಬಕಪಕ್ಷಿಗಳ ತರ ಕಾದು ಕುತ್ಕೊಳ್ತೀವಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಬರುವಂತ ಕರೆಕ್ಷನ್ ನಮ್ಮನ್ನ ಶ್ರೀಮಂತರನ್ನಾಗಿ ಮಾಡೋಕೆ ಬರೋದು ಬೇಗ. ತುಂಬಾ ಜನ ಅದನ್ನ ರಿವರ್ಸ್ ಆಗಿ ಅರ್ಥ ಮಾಡ್ಕೊಳ್ತಾರೆ. ಮಾರ್ಕೆಟ್ ಬೀಳ್ತಿದೆ ಅಂತಂದ್ರೆ ಭಯ ಪಡ್ತಾರೆ. ಮಾರ್ಕೆಟ್ ಬಿದ್ದಾಗ ಭಯ ಪಡೋದಲ್ಲ, ಖುಷಿ ಪಡ್ಬೇಕು ಆಕ್ಚುಲಿ. ಯಾಕೆ ಅಂತಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಬೋದು. ಆದ್ರೆ ಬೇಜಾರ್ ಯಾವಾಗ ಆಗುತ್ತೆ ಅಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂದಾಗ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಬೇರೆ ದಾರಿನೇ ಇಲ್ಲ, ವೆಯ್ಟ್ ಮಾಡ್ಲೇಬೇಕಾಗುತ್ತೆ ಅಂತ ಸಮಯದಲ್ಲಿ. ಯಾಕಂದ್ರೆ ಮಾರ್ಕೆಟ್ ಅಂತೂ ನಾವ್ ಅಂದ್ಕೊಂಡಂಗೆ ಏನ್ ಮೂವ್ ಆಗೋದಿಲ್ಲ. ಸೊ ಬರ್ನ್ಸ್ಟೈನ್ ಅವರು ಹೇಳ್ತಿರೋ ಪ್ರಕಾರ ಮೇ ಬಿ ಎಲೆಕ್ಷನ್ಸ್ ಆದ್ಮೇಲೆ ಪ್ರಾಫಿಟ್ ಬುಕಿಂಗ್ ಕಂಡು ಬರ್ಬೋದು ಅಂತ ಹೇಳ್ತಿದ್ರೆ, ಪ್ರಾಫಿಟ್ ಬುಕಿಂಗ್ ಬಂದ್ರೆ ಅಬ್ವಿಯಸ್ಲಿ ಕರೆಕ್ಷನ್ ಆಗುತ್ತೆ. ಸೊ ಕರೆಕ್ಷನ್ ಅನ್ನ ನೀವು ಅಡ್ವಾಂಟೇಜ್ ಆಗಿ ಬಳಸ್ಕೊಳ್ಬಹುದು. ಸೊ ನೋಡೋಣ, ಯಾವುದೇ ಬಂದ್ರು ಅವಕಾಶ ನಮ್ಗೇನ. ಅದು ರ್ಯಾಲಿ ಬಂದ್ರು ಸರಿ, ಪ್ರಾಫಿಟ್ ಬುಕಿಂಗ್ ಬಂದ್ರು ಸರಿ. ರ್ಯಾಲಿ ಬಂದ್ರೆ ಕರೆಂಟ್ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಿ ಪ್ರಾಫಿಟ್ ಆಗುತ್ತೆ. ಡೌನ್ ಫಾಲ್ ಬಂದ್ರೆ ಡೌನ್ ಫಾಲ್ ಬಂದ್ರೆ ಕರೆಕ್ಷನ್ ಅಲ್ಲಿ ಅಥವಾ ಡಿಸ್ಕೌಂಟ್ ಅಲ್ಲಿ ಬೈ ಮಾಡಿ ಪ್ರಾಫಿಟ್ ಮಾಡ್ಕೊಳ್ಳೋದು. ಬಟ್ ಸ್ವಲ್ಪ ಸಮಯ ತಗೊಳ್ಬೋದು, ಬಟ್ ಲಾಭ ಅಂತೂ ಖಂಡಿತ ಇದ್ದೇ ಇರುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.